ಸೊ ಗಂಗಾಳನ್ನು ಹಿಡ್ಕೊಂಡು ಮನೆಗೆ ಹೋಗುವಂತಹ ಒಂದು ಸ್ಥಿತಿ ಹೇಗಿದೆ ನೋಡಿ. ವಿದ್ಯಾರ್ಥಿ ಇಲ್ಲಿ ಊಟ ಮಾಡ್ತಾರೆ, ಮನೆಗೆ ಹೋಗಿ ತಮ್ಮ ತಟ್ಟೆಯನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಹೋಗಿ ತೊಳೆದುಕೊಂಡು ಅಲ್ಲೇ ಹೋಗಿ ಊಟ ಮಾಡುವಂತಹ ಸ್ಥಿತಿ ಇವತ್ತು ನೋಡಿ ಇಲ್ಲಿ ನೀವು ನೋಡ್ಬೋದು. ಸೊ ವಿದ್ಯಾರ್ಥಿಗಳು ಇಲ್ಲಿ ಊಟ ಮಾಡಿ ಮನೆಗೆ ಹೋಗಿ ಆ, ತಮ್ಮ ಒಂದು ನೀರಡಿಕೆಯನ್ನ ನೀಗಿಸ್ಕೋಬೇಕು. ಸೊ ಇಂತಹ ಒಂದು ಪರಿಸ್ಥಿತಿ ಬೆನ್ನೂರು ಗ್ರಾಮದ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾಗ ಎರಡು ಅಂತ ಇದೆ ನೋಡಿ ಇಲ್ಲಿ. ಈ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂಥದ್ದು. ಸೊ ಇಲ್ಲಿ ಶಿಕ್ಷಕರು ಕೇಳಲಿಕ್ಕೆ ಹೋದ್ರೆ ಏನಂತಾರೆ ಅಂತಂದ್ರೆ, ನೀವೇನ್ ಪಾಠ ಮಾಡ್ತೀರಾ ಅಥವಾ ಇಂತಹ ಬೇಡಿಕೆಗಳನ್ನ ಕೇಳಕ್ ಬರ್ತೀರಾ ಅಂತ ಹೇಳಿ ಕಳಿಸ್ತಾರಂತೆ. ಇಂತಹ ಒಂದು ದುರಹಂಕಾರಿ ವರ್ತನೆಯನ್ನ ಇಲ್ಲಿನ ಪಂಚಾಯಿತಿಯ ಅಧಿಕಾರಿಗಳು ಅಥವಾ ಅಲ್ಲಿನ ಸದಸ್ಯರು ಮಾಡುವಂಥದ್ದು ಅಂತಕ್ಕಂಥದ್ದು ಈ ಶಿಕ್ಷಕರು ಅವರ ಬಗ್ಗೆ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಪಿ ಡಿ ಒ ಸಾಹೇಬ್ರೆ, ದಯವಿಟ್ಟು ಕಳಕಳಿಯಾಗಿ ಒಂದು ನಾವು ಕೆ ಟಿ ಟಿವಿಯಿಂದ ಕೇಳ್ಕೊಳ್ತೀವಿ. ಸೊ ಈ ಹಿಂದೆ ಪಿ ಡಿ ಒಗಳು ಹೇಗಿದ್ರು ಅದು ಗೊತ್ತಿಲ್ಲ, ಆದ್ರೆ ಇನ್ ಮುಂದೆ ನೀವು ಒಳ್ಳೆಯವರು ಅಂತ ಹೇಳಿ ಇಲ್ಲಿನ ಒಂದಿಷ್ಟು ಜನ ಹೇಳ್ತಾ ಇರುವಂತದ್ದು. ಸೊ ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ಈ ಒಂದು ಶಾಲೆಗೆ ನೀರಿನ ಟ್ಯಾಂಕ್ ಅನ್ನ ಅಥವಾ ಏರ್ ಟ್ಯಾಂಕ್ ಅನ್ನ ನಿರ್ಮಾಣ ಮಾಡಿ, ಸೊ ಇನ್ನಾದ್ರೂ ನಿಮ್ಮ ಒಂದು ಹೆಸರನ್ನ ಇಲ್ಲಿನ ಶಿಕ್ಷಕರು, ವಿದ್ಯಾರ್ಥಿಗಳು, ಈ ಊರಿನ ಜನ ನೆನೆಸ್ಕೊಳ್ತಾರೆ. ವೀಕ್ಷಕ ಪ್ರಭುಗಳೇ, ನೀವು ನೋಡ್ತಾ ಇರ್ಬೋದು ಇವತ್ತು ನಾವು ಬೆನ್ನೂರು ಸರ್ಕಾರಿ ಶಾಲೆಯಲ್ಲಿದ್ದೇವೆ. ಸೊ ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ ಅಂತ ಹೇಳಿ ಇಲ್ಲಿ ಶಿಕ್ಷಕರು ಇವತ್ತು ನಮ್ಮ ಕೆ ಟಿ ಟಿವಿಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಇವತ್ತು ನಾವು ಇಲ್ಲಿ ನೀವು ನೋಡ್ತಾ ಇರ್ಬೋದು ವಿದ್ಯಾರ್ಥಿಗಳೆಲ್ಲ ತಟ್ಟೆಯನ್ನ ಹಿಡಿದುಕೊಂಡು ಯಾವ ರೀತಿ ನಿಂತ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ಈಗ ವಿದ್ಯಾರ್ಥಿಗಳನ್ನ ನೀವು ನೋಡ್ತಾ ಇರ್ಬೋದು, ನಿಜಕ್ಕೂ ಮಮ್ಮಲು ಮರುಗುವಂತಹ ಒಂದು ಸಂದರ್ಭ ಇದು. ಯಾಕಂತಂದ್ರೆ ವಿದ್ಯಾರ್ಥಿಗಳಿಗೆ ಆಹಾರ ಇದೆ, ಮೊಟ್ಟೆ ಇದೆ, ಶಿಕ್ಷಕರು ಸರಿಯಾದಂತಹ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇವರಿಗೆ ಊಟ ಮಾಡಿದ್ಮೇಲೆ ನೀರು ಕೊಡ್ಲಿಕ್ಕೆ ನೀರು ಇಲ್ಲ. ಸೊ ವಿದ್ಯಾರ್ಥಿಗಳೆಲ್ಲ ಊಟ ಆದ್ಮೇಲೆ ಮನೆಗೆ ಹೋಗಿ ನೀರು ಕುಡಿದು ಬರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿರುವಂತದ್ದು ಬೆನ್ನೂರು ಗ್ರಾಮದಲ್ಲಿ. ಸೊ ಈ ಬೆನ್ನೂರು ಗ್ರಾಮದ ಈ ಮುದ್ದು ವಿದ್ಯಾರ್ಥಿಗಳನ್ನ ಮಾತನಾಡಿಸೋಣ, ಈ ಮುದ್ದು ಕುಸುಮಗಳನ್ನ ಮಾತನಾಡಿಸೋಣ. ಏನ್ ಹೇಳ್ತಾರೆ, ಇವತ್ತು ನೂರಾರು ಕನಸುಗಳನ್ನ ಕಟ್ಕೊಂಡಿರ್ತಾರೆ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು. ಸೊ ಒಂದು ನೀರು ಕುಡ್ಲಿಕ್ಕೆ ಇಲ್ಲ ಅಂದ್ರೆ ಯಾವ ರೀತಿ ಹೇಳಿ. ಇಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ಶಿಕ್ಷಕರು ಪಂಚಾಯತಿಗೆ ಅಡ್ಡಾಡಿದ್ರು, ಅವರಿಗೆ ಕ್ಯಾರೆ ಅಂದಿಲ್ವಂತೆ, ಹಾಗೆ ಅವಮಾನವನ್ನ ಮಾಡಿ ಕಳಿಸಿದಾರಂತೆ. ಸೊ ವಿದ್ಯಾರ್ಥಿಗಳನ್ನ, ಮುದ್ದು ವಿದ್ಯಾರ್ಥಿಗಳನ್ನ ಮಾತನಾಡಿಸೋಣ. ಈಗ ಇಲ್ಲೊಬ್ಬ ವಿದ್ಯಾರ್ಥಿನಿ ಇದ್ದಾಳೆ, ಮಾತನಾಡ್ಸೋಣ. ಏನವ ನಿನ್ನ ಹೆಸರು?
ನನ್ನ ಹೆಸರು ಶ್ರಾವಣಿ.
ನೀ ಚಂದಗ ಹೇಳ, ನಿನ್ನ ಹೆಸರು?
ನನ್ನ ಹೆಸರು
ನನ್ನ ಹೆಸರು ಶ್ರಾವಣಿ ರೀ.
ನನ್ನ ಹೆಸರು ಶ್ರಾವಣಿ ರೀ.
ಹಾ, ಈಗ ಊಟ ಮಾಡಿದೆ, ಊಟಕ್ಕೆ ಏನೇನ್ ಕೊಡ್ತಾರ?
ಒಗ್ಗರಣೆಯನ್ನ, ಉಪ್ಪಿಟ್ಟು, ಅನ್ನ ಸಾಂಬಾರನ್ನ ಕೊಡುತ್ತಾರೆ ಮತ್ತು ಮೊಟ್ಟೆ, ಚಂಗ ಚಿಕ್ಕಿ ಉಂಡೆಯನ್ನು ಕೊಡುತ್ತಾರೆ.
ಹಾ ಹ್ಮ್ ಹ್ಮ್ ಹೆಂಗ್ ಹೇಳ್ಬೇಡ, ನಂಗೆ ಊಟ ಮಾತಾಡ್ತಿಲ್ಲ, ನಾ ಹೆಂಗ್ ಮಾತಾಡಕತ್ತೀನಿ? ನಾನು ಮಾಡುತ್ತಾರೆ ಕೊಡುತ್ತಾರೆ ಅಂದೇನ? ನಾ ನಾ ಮಾತಾಡ್ತೀನಿ ತಡ್ರಿ, ನಾ ಮಾತಾಡ್ತೀನಿ.
ಈಗ ತತ್ತಿ ಕೊಡ್ತಾರ್ರಿ, ಅನ್ನ ಕೊಡ್ತಾರ್ರಿ, ಒಗ್ಗರಣೆ ಕೊಡ್ತಾರೆ, ಹಿಂಗೆ ಮಾತಾಡ. ಕೊಡುತ್ತಾರೆ ಹೇಳಿ ಮಾಡುತ್ತಾರೆ ಬೇಡ ಬೇಡ, ಹೌದಲ್ಲ? ನಿಮ್ಮ ಮನೆಗೆ ಹೆಂಗೆ ಮಾತಾಡ್ತಿ ಹಂಗ ಮಾತಾಡೋದು. ಹ್ಞೂ ಓಕೆ. ಮುದ್ದು ವಿದ್ಯಾರ್ಥಿನಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಈಗ ಶಾಲೆಯಲ್ಲಿ ನಿಮ್ಮ ಶಿಕ್ಷಕರು ಒಳ್ಳೆ ಶಿಕ್ಷಕರು ಈ ಬೆನ್ನೂರು ಶಾಲೆಯಲ್ಲಿ ಇದ್ದಾರೆ. ಸೊ ಊಟವನ್ನ ನಿಮ್ಗೆ ಏನೇನು ಬಡಿಸ್ತಾರೆ ಅವರು?
ಅನ್ನವನ್ನ ನೀಡ್ತಾರ್ರಿ, ಸಾಂಬಾರನ್ನ ನೀಡ್ತಾರ್ರಿ, ಉಪ್ಪಿಟ್ಟನ್ನ ನೀಡ್ತಾರ್ರಿ ಮತ್ತು ಅದ್ರ ಜೊತೆ ಮೊಟ್ಟೆಯನ್ನ ಕೊಡ್ತಾರ್ರಿ.
ಹಾ ಹ್ಮ್ ಹ್ಮ್ ಓಕೆ. ಈಗ ಶಾಲೆ ಒಳಗೆ ಪಾಠ ಹೆಂಗೆ ಹೇಳ್ತಾರವ ನಿಮ್ಗೆ?
ಚಲೋ ಹೇಳ್ತಾರ್ರಿ.
ಚಲೋ ಹೇಳ್ತಾರೆ. ಹಾ, ನೀನು ಶಾಣಕ್ಕೆ ಅಂತ ಹೇಳಿದ್ರು ಅವ್ರು ನಿಮ್ಮ ಶಿಕ್ಷಕರೀಗ.
ಹ್ಞೂ
ಈಗ ನೀವು ಊಟ ಮಾಡ್ತಿ, ಊಟ ಮಾಡಿಂದ ನೀರು ಕುಡಿಯಕ್ಕೆ ಎಲ್ಲಿ ಹೋಗ್ತೀಯವ?
ಮನಿಗೆ ಹೊಕ್ಕೇನ್ರಿ.
ಮನೆಗೆ ಹೋಗ್ತಿ.
ಹ್ಞೂ ರೀ.
ಇಲ್ಲಿ ನೀರಿಲ್ಲ.
ಇಲ್ರಿ.
ಓ, ಎಷ್ಟು ಈಗ ನೀವು ಎಷ್ಟನೇ ಕ್ಲಾಸ್ ಈಗ?
ನಾನು ನಾಲ್ಕನೇ ಕ್ಲಾಸ್ ರೀ.
ಈಗ ನೀವು ಒಂದನೇ ಕ್ಲಾಸ್ನಿಂದ ಬಂದಾಗೂ ಇಲ್ಲಿ ನೀರೇ ಇಲ್ಲ, ನೀರೇ ಇಲ್ಲ.
ಇಲ್ರಿ. ಇಲ್ರಿ.
ಒಟ್ಟ ನಿಮ್ಮ ಮನೆಗೆ ಇಲ್ಲಿ ಊಟ ಮಾಡೋದು, ಮನೆಗೆ ಹೋಗಿ ನೀರು ಕುಡಿದು ಬರೋದು.
ಒಮ್ಮೆ ಅಷ್ಟ ಬರ್ತಾವ್ರಿ.
ಹಾ, ಒಮ್ಮೆ ಬರ್ತಾವ, ಒಮ್ಮೆ ಬರೋದೇ ಇಲ್ಲ.
ಇಲ್ರಿ.
ಓಕೆ. ಈಗ ನೀವು ಇಲ್ಲಿ ಊಟ ಮಾಡಿ ಮನ್ಯಾಗ ಹೋಗಿ ನೀರು ಕುಡಿತೀಯಲ್ಲ, ನಿಮ್ಮ ಮನ್ಯಾಗ ಏನಂತಾರೆ?
ನಮ್ಮ ಮನ್ಯಾಗ ನಿಮ್ ಸಾಲೆ ನೀರಿ ನೀರಿಲ್ಲನ ಮನಿಗೆ ಬರ್ತೀರಲ್ಲ ಅಂತಾರ.
ಹಾ, ಓಕೆ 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 ಓಕೆ. ಇನ್ನೊಬ್ಬ ವಿದ್ಯಾರ್ಥಿ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋನು. ಈಗ ಇಲ್ಲೇ ಊಟ ಮಾಡ್ತಿ ಹೌದಲ್ಲ? ಊಟ ಮಾಡ್ತಿಲ್ಲ ಇಲ್ಲಿ? ಹಾ, ಈಗ ಊಟ ಮಾಡಿ ನೀರೆಲ್ಲಿ ಕುಡಿತೇವ?
ಮನಿಗೆ ಹೊಕ್ಕೇನ್ರಿ.
ಮನೆಗೆ ಹೋಗ್ತಿ ನೀನು?
ಹಾಂ ರೀ.
ಎಷ್ಟನೇ ಕ್ಲಾಸ್ ನೀನು?
ನಾನು ಮೂರನೇ ಕ್ಲಾಸ್ ರೀ.
ಮೂರನೇ ಕ್ಲಾಸ್.
ಹಾಂ ರೀ.
ಮೂರನೇ ಕ್ಲಾಸು ಮೂರು ವರ್ಷದಿಂದ ನೀನು ನೀರು ಮನ್ಯಾಗ ಕುಡಿತಿ? ಹಾ ಹಾ, ಬಾಟ್ಲಿ ತಂದಿರ್ತೀನಿ, ಸ್ವಲ್ಪ ಬಿಕಿನ್ಕಿಂತ ಸ್ವಲ್ಪ ಜಾಣಕ್ಕಿದ್ದಂಗೆ ಅದಕ್ಕೆ, ಹೌದಲ್ಲ?
ಇಲ್ರಿ, ಬಾಟ್ ಬಾಟಲ್ ತಂದಿರ್ತೀನಿ ರೀ. ಹಾಂ ರೀ.
ಹಾ, ಬಾಟ್ಲಿ ತೊಗೊಂಬಂದು ಇಲ್ಲಿ ಕುಡಿತಿ.
ಹಾಂ ರೀ.
ಒಂದು ಒಂದು ಬಾಟ್ಲಿ ನೀರು ಸಾಕಕ್ಕ ನಿಂಗೆ ಸಂಜೆ ಮಟ್ಟ?
ಹಾಂ ರೀ.
ಹಾ, ಮಗದಾರ್ಗೆ ಯಾರಿಗೆ ಕೊಡಂಗಿಲ್ಲ ನಿಮ್ಗೆ ಗೆಳತಿಯರಿಗೆ?
ಹಾಂ ರೀ. ಇಲ್ರಿ.
ಒಟ್ಟ ಕೊಡಂಗಿಲ್ಲ.
ಇಲ್ರಿ.
ಹಾಂ, ಯಾಕೆ ಹಚ್ಚಿ ಕುಡ್ದಿರ್ತೇನ? ಹಾಂ,
ಇಲ್ಲ ಸರಿ. ಗಟ್ ಕೊಡಂಗಿಲ್ಲ.
ಓಕೆ ಓಕೆ. ಅಂದ್ರೆ ನೀರು ನೀವು ಬಾಟ್ಲಿ ತೊಗೊಂಬರ್ತಿ, ಇಲ್ಲಿ ನೀರಿಲ್ಲ ಸಾಲ್ಯಾಗ.
ಸರಿ, ಇಲ್ರಿ, ಒಮ್ಮೊಮ್ಮೆ ಅಷ್ಟೇ ಇರ್ತಾರ್ರಿ.
ಹಾಂ, ಉಳ್ಕೆ ಟೈಮ್ ನೀರೇ ಇರಂಗಿಲ್ಲ.
ಹಾಂ ರೀ.
ಹಾಂ,
ನೀರು ಒಮ್ಮೊಮ್ಮೆ ಇಲ್ಲಿ ಬಂದಿರ್ತಾವ್ರಿ, ಇಲ್ಕ ಮನಿಗೆ ಹೋಕ್ಕೇವ್ರಿ.
ಮನೆಗೆ ಹೋಗ್ಕ. ಓಕೆ, ಬಾಟ್ಲಿ ತುಂಬ್ಕೊಂಡ್ ಬಂದಿರ್ತೇನ?
ಹ್ಞೂ ರೀ.
ಹಾಂ ಹಾಂ, ಈಗ ನೀರು ಒಟ್ಟ ಬರೋದಿಲ್ಲ ನಿಮ್ಮ ಶಾಲ್ಯಾಗ?
ಒಂದೊಂದ್ ಸತೆ ಬಂದಿರ್ತಾರಿ.
ಹಾಂ,
ಸಂಜೆ ಮುಂದ್ ಬಿಟ್ರ ಸಂಜೆ ಮುಂದ್ ಬಿ ಒಂದ್ ಸತೆ ಸಂಜೆ ಮುಂದ್ ಬಿಡ್ತಾರಿ, ಒಂದ್ ಸತೆ ಮಧ್ಯಾಹ್ನ.
ಮತ್ತೆ ಸಂಜೆ ಮುಂದೆ ಬಿಟ್ರೆ ಮಧ್ಯಾಹ್ನ ಅಲ್ಲಿ ನಿಮ್ದು ಊಟ, ನೀರಿಲ್ಲ ನಿಮಗೆ?
ಹ್ಞೂ ರೀ. ಒಮ್ಮೊಮ್ಮೆ ಬಂದಿರ್ತಾವ್ರಿ.
ಒಮ್ಮೆಮ್ಮೆ ಇರ್ತಾವ. ಓಕೆ, ನೀರಿಲ್ಲ ನಿಮ್ಮ ಶಾಲಿ ಒಳಗ.
ಹ್ಞೂ ರೀ.
ಎಷ್ಟನೇ ಕ್ಲಾಸ್ ಅವ ನೀನು?
ನಾ ಐದನೇತೆ ರೀ.
ಐದನೇ ಕ್ಲಾಸು. ಈಗ ಐದನೇ ಕ್ಲಾಸ್ ಅಂದ್ರೆ ಈಗ ನಿಮ್ಮ ಟೀಚರ್ ಹೇಳಿದ್ರಿ ಇಲ್ಲಿ ನಾಲ್ಕು ವರ್ಷದಿಂದ ನೀರ ಇಲ್ರಿ ನಮ್ಮ ಶಾಲ್ಯಾಗ, ಯಾಕೆ ನಾವು ಬಂದು ಒಂದೊಂದು ವರ್ಷ ಆತು, ಆದ್ರ ಪಂಚಾಯತಿಗೆ ಹೇಳೇ ಹೇಳಿದ್ವಿ ನಾವು ನೀರ್ ಒಟ್ಟ ಬಿಡವಲ್ರಿ ಅಂತೇಳಿ. ಈಗ ಈಗ ನೋಡ್ರಿ, ಊಟ ಮಾಡ್ತೀರಿ, ತತ್ತಿ ತಿಂತೀರಿ, ನಿಮ್ಮ ಶಿಕ್ಷಕರು ಒಳ್ಳೆ ಶಿಕ್ಷಕರು, ಎಲ್ಲ ಶಾಲೆ ಚಂದ ಕಲಿಸ್ತಾರ. ಆದ್ರೆ ನಿಮ್ಗೆ ಕುಡಿಯಾಕ ನೀರಿಲ್ಲ. ಈಗ ಬಿಕ್ ಹಿಡಿತೈತೆ ಒಮ್ಮೊಮ್ಮೆ, ನೀವು ಬಾಟ್ಲಿ ನೀರ್ ಇರ್ತಾವ ಹೌದಲ್ಲ, ಅವು ಏಸ್ ಮಗ್ಗಲ್ದಾರ ಕೊಡೋದಿಲ್ಲ ಒಮ್ಮೊಮ್ಮೆ. ಅದಕ್ಕೆ ನಿಮ್ ಶಾಲ್ಯಾಗ ನೀರಿದ್ರೆ ಚಲೋ ಅಲ್ಲ ನಿಮ್ಗೆ, ಹೌದಲ್ಲ?
ಹಂಗಂದ್ರ ಈಗ ನಿಮ್ಗೆ ಏನ್ ಮಾಡ್ಬೇಕಂತೀರಿ?
ಅಲ್ಲಿ ಟಾಕಿ ಐತ್ರಿ, ನೀರ್ ಬಿಟ್ರ ನಾವು ಮಧ್ಯಾಹ್ನ ಅದು ಕುಡಿತೇವ್ರಿ ತೊಗೊಂಡ್ರಿ. ನಮ್ ಟೀಚರ್ ಎಲ್ಲಾ ಸಾಮಾನ ಕೊಟ್ ತಂದ್ ಕೊಟ್ಟಾರ್ರಿ.
ಹ್ಮ್ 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 ಹ್ಮ್
ಆದ್ರ ಪಂಚಾಯತಿ ಮೂರ್ನಾಲ್ಕು ಸಲ ಹೋಗಿ ಬಂದೇವ್ರಿ ಗಂಗಾಳ ಹಿಡ್ಕೊಂಡ್ರಿ.
ಹ್ಮ್ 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 ಗಂಗಾ ಹಿಡ್ಕೊಂಡು ಹೋಗಿದ್ರಿ ಅಲ್ಲಿಗೆ?
ಆದ್ರ ಅವ್ರ ಕೇರ್ ಮಾಡಿಲ್ರಿ. ಹ್ಞೂನ್ರಿ.
ಓಹೋ, ಏನಂತ ಹೇಳಿ ಕಳ್ಸಿದ್ರ ಅವ್ರು?
ಅವ್ರಿ ಮಾಡ್ತೀನಿ ಮಾಡ್ತೀನಿ ಅಂದ ಮೂರ್ನಾಲ್ಕು ಸಲ ಹೇಳ್ಯಾರಿ, ಯಾರ ಒಟ್ಟ ಮಾಡುದೇ ಇಲ್ರಿ.
ಹ್ಮ್
ಸಾಮಾನ್ ತೊಗೊಂಬ ಅಂತಾರ ನಮ್ಮ ಮೇಡಮ್ ಅವ್ರ ಎಲ್ಲಾ ತಂದ್ ಕೊಟ್ಟಾರ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರ ಒಟ್ಟ ಬಂದ್ ಏನು ಮಾಡುದೇ ಇಲ್ಲ ಸರಿ.
ಹ್ಮ್ ಹ್ಮ್
ಆ ಟಾಕಿ ಐತ್ರಿ, ಟಾಕಿದಾಗ ನೀರ್ ಬಿಡ ಅಂದ್ರ ರೀ ಒಟ್ಟ ಬಿಡುದೇ ಇಲ್ರಿ. ಹೆಸ್ರಿಗ್ ಅಷ್ಟ ಟಾಕಿ ಆಗೈತ್ರಿ ಅದ್ರಿ, ಅದ್ರಾಗ ನೀರ ಬರ್ದ್ರಿ.
ಓಹೋ
ನಾ ಮಧ್ಯಾಹ್ನಂಗ ಒಮ್ಮೆ ಮುಂಜಾಲ್ ಬಿಟ್ರ ಮಧ್ಯಾಹ್ನ ಬಿಡುದಿಲ್ರಿ.
ಹ್ಮ್
ಮುಂಜಾಲ್ ಹಾಲ್ ಕುಡಿತೇವ್ರಿ, ಹಾಲ್ ಕುಡುದು ಆ ಗ್ಲಾಸ್ ತಕೋತೇವ್ರಿ. ಒಮ್ಮೊಮ್ಮೆ ಮಧ್ಯಾಹ್ನ ಬಿಟ್ರ ಮುಂಜಾಲ್ ಬಿಡುದಿಲ್ರಿ, ಮುಂಜಾಲ್ ಬಿಟ್ರ ಮಧ್ಯಾಹ್ನ ಬಿಡುದಿಲ್ರಿ.
ಹ್ಮ್ ಹ್ಮ್ ಓಕೆ, ಏನೋ ನಿನ್ನ ಹೆಸರು?
ಅಕ್ಷತ.
ಅಕ್ಷತಾ. ನೋಡಿ ಸ್ನೇಹಿತರೆ, ಇವತ್ತು ಅಕ್ಷತಾ ಎಷ್ಟು ಚೆನ್ನಾಗಿ ಮಾತನಾಡಿದ್ಲು ಅಂದ್ರೆ, ಸೊ ಶಿಕ್ಷಕರು ಇಲ್ಲಿ ಎಲ್ಲ ಸಂಪನ್ಮೂಲಗಳನ್ನ ಒದಗಿಸ್ತಾರೆ, ಯಾಕಂದ್ರೆ ನೀರನ್ನ ಸರಬರಾಜು ಮಾಡ್ಲಿಕ್ಕೆ. ಆದ್ರೆ ಇಲ್ಲಿ ನೀರನ್ನ ಸರಬರಾಜು ಮಾಡುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕಾಗಿರುವಂತಹ ಪಂಚಾಯತಿ ಏನಿದೆಯಲ್ಲ ಅದು ಸರಿಯಾಗಿ ಕೋಆಪರೇಷನ್ ಮಾಡ್ತಾ ಇಲ್ಲ. ಇಲ್ಲಿಯ ಪಿ ಡಿ ಒಗಳು ಸರಿಯಾಗಿ ಕೋಆಪರೇಷನ್ ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪವನ್ನ ಇವತ್ತು ಮಕ್ಕಳು ಮತ್ತು ಶಿಕ್ಷಕರು ಮಾಡ್ತಾ ಇದ್ದಾರೆ. ಇನ್ನು ಮಕ್ಕಳ ಮುಗ್ಧವಾದ ಮನಸ್ಸು ಏನ್ ಹೇಳುತ್ತೆ, ಸೊ ಗಂಗಾಳವನ್ನ ಉಂಡ ಗಂಗಾಳ ಅಂತ ಏನ್ ಕರಿತೀವಿ ನಾವು, ಈ ಗಂಗಾಳವನ್ನ ತೆಗೆದುಕೊಂಡೋಗಿ ಪಂಚಾಯತಿಗೆ ಹೋಗಿ ನಾವು ನೀರನ್ನ ಕೇಳಿದ್ವಿ, ನೀರನ್ನ ತಂದು ಕೊಡಿ ಸ್ವಾಮಿ ಅಂತ ಕೇಳಿದ್ವಿ. ಆದ್ರೆ ಯಾವೊಬ್ಬ ಪಿ ಡಿ ಒ ಆಗ್ಲಿ ಅಲ್ಲಿನ ಮೆಂಬರ್ಗಳಾಗ್ಲಿ ಒಂದಿಷ್ಟು ಈ ಕಡೆ ಗಮನ ಹರಿಸಿಲ್ಲ. ಇನ್ನಾದ್ರೂ ಗಮನ ಹರಿಸಿ ಪಿ ಡಿ ಅವರು ಏನ್ ಮಾತನಾಡ್ತಾರೆ ಈ ಬಗ್ಗೆ ಅನ್ನೋದನ್ನ ಈಗ ಪಿ ಡಿ ಅವರಿಗೆ ಹೋಗಿ ನಾವು ಸ್ವತಃ K T T V team ಹೋಗಿ ತಿಳ್ಕೊಂಡ್ ಬರುತ್ತೆ. ಸೊ ಆದಷ್ಟು ಬೇಗ ಈ ಒಂದು ಶಾಲೆಗೆ ನೀರನ್ನ ತರುವಂತಹ ವ್ಯವಸ್ಥೆ ಕೆ ಟಿ ಟಿವಿ ಮಾಡುತ್ತೆ. ಸೊ ಬೆನ್ನೂರ ಗ್ರಾಮದ ಈ ಒಂದು ಪ್ರಾಥಮಿಕ ಶಾಲೆ ಏನಿದೆ, ಇಲ್ಲಿ ಮಕ್ಕಳಿಗೆ ಕಲೀಲಿಕ್ಕೆ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳಿವೆ, ಸಲಕರಣೆಗಳಿವೆ ಮತ್ತು ಅವರು ಆಡ್ಲಿಕ್ಕೆ ಉತ್ತಮವಾಗಿರ್ತಕ್ಕಂತಹ ಒಂದು ಪರಿಸರ ಈ ಬೆನ್ನೂರಿನಲ್ಲಿದೆ. ಆದ್ರೆ ಅವರಿಗೆ ಕೊರತೆ ಆಗಿರೋದು ಏನು ಗೊತ್ತಾ? ಒಂದು ನೀರಿನ ಕೊರತೆ. ಮಧ್ಯಾಹ್ನ ಮಕ್ಕಳು ಬಿಸಿ ಊಟ ಉಂಡಾಗ ನೀರು ಇರದೆ ಮಕ್ಕಳು ಪರದಾಡುವಂತಹ ಒಂದು ಪರಿಸ್ಥಿತಿ ಇಲ್ಲಿ ಎದುರಾಗಿರುವಂಥದ್ದು. ಸೊ ಇಂತಹ ಒಂದು ಶೋಚನೀಯ ಪರಿಸ್ಥಿತಿಯನ್ನು ಕಂಡು ಇಲ್ಲಿನ ಗ್ರಾಮಸ್ಥರು ಕೆ ಟಿ ಟಿವಿ ಮೂಲಕ ಇವತ್ತು ಒಂದು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದಾರೆ. ಸೊ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾರೆ ಮತ್ತು ಸಹ ಶಿಕ್ಷಕರು ನಮ್ಮ ಜೊತೆ ಇದ್ದಾರೆ. ಸೊ ಮಾತನಾಡ್ಸೋಣ, ಅರ್ಜಿ ಕೊಟ್ಟಿದ್ದಾರಾ ಪಂಚಾಯತಿಗೆ, ಸೊ ಅವರು ಸರಿಯಾಗಿ ಬಂದು ನೋಡ್ತಾ ಇಲ್ವಾ ಹೇಗೆ ಅಂತ ಕಥೆಯನ್ನ ಇವತ್ತು ಹೇಳಿದ್ದಾರೆ ಎಸ್ ಡಿ ಎಂ ಸಿ ಅಧ್ಯಕ್ಷರು. ಸರ್ ನಮಸ್ಕಾರ. ಸರ್, ಈಗ ಶಾಲೆ ಉತ್ತಮವಾಗಿರ್ತಕ್ಕಂತಹ ವಾತಾವರಣದಲ್ಲಿದೆ, ಕಲೀಲಿಕ್ಕೆ ಒಳ್ಳೆ ರೀತಿಯಂತಹ ಪರಿಸರ ಇದೆ, ಶಿಕ್ಷಕರ ಕೊರತೆ ಇಲ್ಲ, ಎಲ್ಲಾ ರೀತಿಯಿಂದ ಇದ್ರೂ ಸಹ ಮಕ್ಕಳಿಗೆ ಇನ್ನೇನೋ ತೊಂದರೆ ಇದೆ.
ನಮಸ್ಕಾರ.
ಸೊ ಏನ್ ತೊಂದರೆ ಅಂತ ಬಿಡಿ, ಇದನ್ನ ಬಿಡಿ, ಮಾತಾಡಿ.
ನೀರಿನ ಸಮಸ್ಯೆ ಇದೆ ಮುಖ್ಯವಾಗಿ. ಆಮೇಲೆ ಇರೋ ಟೀಚರ್ಗಳ ಕೊರತೆಗಳು ಇಲ್ಲ.
ಹಾ
ಆಮೇಲೆ ಇರೋ ವಾತಾವರಣ ಚಲೋ ಇದೆ.
ಹ್ಞೂ
ಈಗ ನಾವು ಹೇಳಕತ್ತಿ ನಾಲ್ಕು ವರ್ಷ ಆತು.
ಹ್ಮ್ ಹ್ಞೂ
ಪಿ ಡಿ ಒ ಸರ್ಗೆ ಹೇಳೇವಿ, ಹಳೆ ಜ್ಯೋತಿ ಮೇಡಮ್ ಅವರಿದ್ರು, ಮೇಲೆಲ್ಲ ಶಿಕ್ಷಕರು ಸಹ ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ.
ಹ್ಮ್
ಮಕ್ಕಳು ಕರ್ಕೊಂಡು ಹೋಗಿ ಸ್ಟ್ರೈಕ್ ಇಡು ಊರಿಗೂ ಎಲ್ಲ ಹಿರಿಯರು ಹೋಗಿ ಮಾತಾಡ ಮಾತಾಡ್ಯಾರ.
ಹ್ಮ್
ಆಮೇಲೆ ಎಲ್ಲರೂ ಮಾತಾಡಿದ್ರು ನೀರಿಂದ ಒಟ್ಟ ಕೊರತೆ ಆಗೇ
ಈಗ ಏನಂದ್ರಿ ಪಿ ಡಿ ಅವ್ರು ಅವಾಗ ಈಗ ನಾಲ್ಕು ಪಿ ಡಿ ಒಗಳು ಚೇಂಜ್ ಆದ್ರು ಅಂತ ನಾವು ಕೇಳಿದ್ವಿ.
ಹ್ಞೂ
ಸೊ ನಾಲ್ಕು ಪಿ ಡಿ ಒಗಳು ಬಂದಾಗೂ ಸಹ ನೀವು ಅರ್ಜಿನ ಕೊಡ್ತಾ ಇದೀರಿ ಸ್ಕೂಲ್ನಿಂದ, ಆದ್ರೆ ಯಾವುದೇ ರೀತಿಯಾದಂತಹ ರಿಯಾಕ್ಷನ್ ಪಿ ಡಿ ಅವರಿಂದ ಇಲ್ಲ, ಅಂದ್ರೆ ಪಂಚಾಯತಿಯಿಂದ ಇಲ್ಲ.
ಇಲ್ಲ ಮ
ಸೊ ಅದಕ್ಕೆ ನೀವು ನಾಲ್ಕು ಪಿ ಡಿ ಒಗಳಿಗೆ ನೀವು ಅರ್ಜಿಯನ್ನು ಕೊಟ್ಟಿದ್ದೀರಿ ಈಗ. ಸೊ ಏನ್ ಹೇಳ್ತಿದ್ದಾರೆ ಪಿ ಡಿ ಒಗಳು?
ಕೊಟ್ಟಿದ್ದೆ. ಗಿಡಗಳು ಹಂಗೆ ಹೇಳ್ತೇವೆ, ನಾ ಅನುದಾನ ಬರಲಿ ಆಮೇಲೆ ಮಾಡೋನು ಹಂಗೆ ಹೇಳ್ಕೊತ ನಾಲ್ಕು ವರ್ಷ ಎರಡು ಸಾವಿರ ಹತ್ತೊಂಬತ್ತರಿಂದನೂ ಈ ನೀರಿನ ಸಮಸ್ಯೆ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹು ಗುರು ಹಿರಿಯರು ಊರನವ್ರು ಎಲ್ಲರೂ ಹೋಗಿ ಕೇಳಿದ್ರು ಅದಕ್ಕೆ ಇನ್ನಾದರೂ ಕೆಲಸ ಮಾಡಿಲ್ಲ ಅವರು. ಹಂಗ ಹೇಳ್ಕೊತನ ಬಂದಾರ ಈಗ ನಾಲ್ಕು ವರ್ಷ ಆತ.
ಈಗ ಸದ್ಯಕ್ಕೆ ಇರೋ ಪಿ ಡಿ ಒ ಯಾರು?
ಈಗ ಕಾಯಿ ಸರ್ ಅಂತ ಅದಾರ, ಅವ್ರಿಗೆ ಮೊನ್ನೆ ಗ್ರಾಮ ಸಭೆ ಇದ್ದಾಗ ಹೇಳೇವಿ ಮಾಡ್ತೀವಿ ಅಂತ ಹೇಳ್ಯಾರ.
ಹ್ಮ್
ಆ ಭರವಸೆ ಕೊಟ್ಟಾರ. ಕೊಟ್ಟ ಮತ್ತೆ ಎರಡು ಮೂರು ನಾಲ್ಕು ತಿಂಗಳಾದ್ರೂ ಇನ್ನು ಅದ್ರ ಬಗ್ಗೆನ ಇದನ್ನ ಮಾಡೇ ಇಲ್ಲ. ನಮ್ದು ನೀರಿಂದ ಭಾಳ ತುಂಬ ಕೊರತೆ ಇದೆ. ನಮಸ್ಕಾರ ಸರ್, ನನ್ನ ಹೆಸರು ರಾಯಪ್ಪ ಕೂಡಿ ಅಂತ.
ತಮ್ಮ ಹೆಸರು ಹೇಳ್ರಿ. ಸೊ ಶಾಲೆಯ ಸಹ ಶಿಕ್ಷಕರು ನಮ್ಮ ಜೊತೆ ಇದ್ದಾರೆ. ಸೊ ಸಹ ಶಿಕ್ಷಕರನ್ನ ಮಾತನಾಡಿಸೋಣ. ಸರ್, ಈಗ ಕಲೀಲಿಕ್ಕೆ ಉತ್ತಮವಾಗಿರ್ತಕ್ಕಂತಹ ಪರಿಸರ ಇದು. ಸೊ ಸರ್ಕಾರ ಶಾಲೆಗಳಿಗೆ ಅಥವಾ ಶಾಲಾ ಮಕ್ಕಳಿಗೆ ಅನೇಕ ರೀತಿಯಾದಂತಹ ಯೋಜನೆಗಳನ್ನ ತರುತ್ತೆ. ಸೊ ಬಿಟ್ಟು ಹೋದ ಮಕ್ಕಳನ್ನ ಶಾಲೆಗೆ ಪುನಃ ಕರ್ಕೊಂಡ್ ಬರುತ್ತೆ. ಸೊ ಸಂಪನ್ಮೂಲ ಶಿಕ್ಷಕರನ್ನು ಸಹ ನೇಮಿಸುತ್ತೆ ಸರ್. ಆದ್ರೆ ಎಲ್ಲೋ ಒಂದ್ ಕಡೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲಿ ವಿಫಲ ಆಗಿರುವಂತದ್ದು ಸರ್, ಏನ್ ಹೇಳ್ತೀರಿ ಸರ್?
ಇಲ್ಲ, ನಮ್ಮ ಶಾಲೆ ಒಳಗೆ ಐವತ್ತು ಮಕ್ಳು ಇರೋದ್ರಿಂದ ಏನಾಗೈತಪ್ಪ ಅಂತಂದ್ರೆ ನೀರಿಂದ ದೊಡ್ಡ ಸಮಸ್ಯೆ ಆಗ್ಬಿಟ್ಟದ ನಮಗೆ. ಒಂದೊಂದು ಟೈಮಕ್ಕೆ ನೀರು ಇರ್ಲಾರ್ದ ಬರೋಂಥ ಪರಿಸ್ಥಿತಿ ಒಳಗೆ ಏನು ಮಾಡ್ತೀವಪ್ಪ ಅಂತಂದ್ರೆ ಮನೆಗೆ ಕಳಿಸ್ಬಿಡ್ತೀವಿ ಒಮ್ಮೊಮ್ಮೆ. ಪರಿಸ್ಥಿತಿ ಅನಿವಾರ್ಯ ಅದು.
ಎಸ್
ಈ ಮೊನ್ನೆ ನಮ್ಮ ದೇವಾನಂದ ಅವರು ಪಾಲಕರು ಬಂದರು. ಅವರು ಬಂದ, ಸರ್ ಯಾಕೋ ಮಕ್ಕಳು ಎಲ್ಲ ಹಿಡ್ಕೊಂಡು ತಾಟ್ ಹಿಡ್ಕೊಂಡು ಮನೆಗೆ ಹೋಕ್ಕವಲ್ಲ, ಯಾಕ್ರಿ ನಿಮ್ಮ ಸಮಸ್ಯೆ ಏನೈತೆ ಅಂತ ಕೇಳಿದಾಗ, ಹಿಂಗೆ ನೀರಿನ ಸ್ವಲ್ಪ ದೊಡ್ಡ ಸಮಸ್ಯೆ ಐತಪ್ಪ ಮಾರ್ರೆ, ನಾವು ಪಂಚಾಯತಿಗೆ ಹೋಗಿ ಎಲ್ಲ ಕೇಳ್ಕೊಂಡೆವು, ಪಿ ಡಿ ಒ ಅವ್ರ ಕೈ ಮುಗಿದೆವು, ಅಧ್ಯಕ್ಷರ ಕೈ ಮುಗಿದೆವು, ಮೆಂಬರ್ಗಳ ಕೈ ಮುಗಿದೆವು, ಮಕ್ಕಳನ್ನು ಕರ್ಕೊಂಡು ಹೋದೆವು.
ಹಾ ಹಾ
ಯಾಕೋ ಇವತ್ತು ಮಾಡ್ತೀವಿ, ಇವತ್ತು ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಕೊಂತ ಹೋಗ್ಯಾರ. ಇನ್ನೂ ಬಟ್ ಸುದ್ದಾಗಿಲ್ಲ. ಅದಕ್ಕೆ ನಮಗೆ ಏನೈತಪ್ಪ ಅಂತಂದ್ರೆ ಈಗ ಮೊನ್ನೆ ಫಾರೆಸ್ಟ್ ಅವ್ರ ಕಡೆಯಿಂದ ಎಂಬತ್ತೈದು ಗಿಡ ಹಚ್ಕೊಂಡಿನಿ ಈಗ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ನೀರಿಂದು ಮಕ್ಕಳಿಗಂತೂ ಅಡುಗೆ ಮಾಡಕ್ಕೆ ಸಹಿತ ನೀರು ಹೊತ್ತು ಹೊತ್ತು ಹೊತ್ಕೊಂಡು ತೊಗೊಂಬಂದಾರ ಬರ್ತಾರೆ ಅವರು ಅಡುಗೆ ಮಾಡೋರು.
ಹ್ಮ್ ಹ್ಮ್ ಹಾಂ
ಅದಕ್ಕೆ ಏನೈತಪ್ಪ ಅಂತಂದ್ರೆ ಅದು ಒಂದು ಸಮಸ್ಯೆ ಬಗೆಹರಿತಪ್ಪ ಅಂತ ನಮ್ದು ಎಲ್ಲ ಸ್ಕೂಲಿನ ಸಮಸ್ಯೆ ಬಗೆಹರಿದಂಗೆ ಅದು.
ಸರ್, ಈ ನೀರಿನ ಸಮಸ್ಯೆ ನಿವಾರಿಸುವುದಂದ್ರೆ ಏನೇನ್ ಮಾಡ್ಬೇಕು ಅಂತ?
ಏನಿಲ್ಲ, ಒಂದು ನಮಗೆ ಒಂದು ಈಗ ಟ್ಯಾಂಕ್ ಅದಾವ ರೀ.
ಹ್ಮ್
ಇಲ್ಲೇ ಒಂದು ನಮ್ಮ ಆ ಕೇರಿ ಇದರಿಂದ ಏನೈತಪ್ಪ ಒಂದೊಂದು ಪೈಪ್ಲೈನ್ ಬಂದತ್ತೆ ಅಲ್ಲಿ.
ಓಕೆ.
ಅಲ್ಲಿಂದ ಒಂದು ಕನಿಷ್ಠ ಅಂದ್ರೆ ಒಂದು ಮೂರು ಮೂರು ಮೂರುವರೆ ನೂರು ಮೀಟರ್ ಅಂತರ ಐತೆ.
ಹ್ಮ್
ಅಲ್ಲಿಂದ ನಮಗೆ ನೀರು ಒತ್ಸಿದ್ರಪ್ಪ ಅಂತಂದ್ರೆ ನಮಗೆ ಮಕ್ಕಳಿಗೆ ಅಡುಗೆ ಮಾಡಕ್ಕನ್ನು ನಮ್ಮ ಗಿಡಗಳಿಗೆ ಇದು ಮಾಡಕ್ಕನ್ನು ಅನುಕೂಲ ಆಕತ್ತದ.
ಅಂದ್ರೆ ಇಲ್ಲೇ ಒಂದು ಟ್ಯಾಂಕರ್ ನಿರ್ಮಾಣ ಮಾಡಿದ್ರೆ ಇನ್ನೂ ಉತ್ತಮ ಅಂತ ಹೇಳ್ತೀವಿ.
ಅದು ಟ್ಯಾಂಕ್ ಬೇಕೇ ಬೇಕ್ರಿ.
ಹಾ ಹಾ ಬೇಕೇ ಬೇಕು.
ಯಾಕಂದ್ರೆ ಮೂರ್ ನಾಲ್ಕು ಎಕರೆ ಗ್ರೌಂಡ್ ಐತೆ ನಮ್ಮಲ್ಲಿ.
ಹಾ
ಆ ಗ್ರೌಂಡಿಗೆ ನೀರು, ಆ ಗಿಡಗಳಿಗೆ ನೀರು ಹಾಕೋದ್ರ ಜೊತೆಗೆ ನಮ್ಮ ಮಕ್ಕಳಿಗೆ ಏನೈತಪ್ಪ ಅಂತಂದ್ರೆ ನೀರಿಂದು ಅಡಿಗೆಗೆ ಅನುಕೂಲ ಆಕೈತಿ. ಅದು ನಮ್ಗೆ ಮೇನ್ ಇಂಪಾರ್ಟೆಂಟ್.
ಹಾ ಸರ್, ಇಲ್ಲೇ ಒಂದು ಏರ್ ಟ್ಯಾಂಕ್ ನಿರ್ಮಾಣ ಆದ್ರೆ ಇನ್ನೂ ಉತ್ತಮ ಅಂತ.
ಅದು ಆಗ್ಲೇಬೇಕು, ಏ ಟ್ಯಾಂಕ್ ಆಗ್ಲೇಬೇಕ್ರಿ. ಅದು ಆಗಲಿಲ್ಲ ಅಂತಂದ್ರೆ ಇದೆಲ್ಲ ವೇಸ್ಟ್ ಅಂದಂಗೆ ಆಕತ್ ನಮ್ಗೆ. ಅದಕ್ಕೆ ದಯವಿಟ್ಟು ಇದನ್ನು ತಾವು ಸಂಬಂಧಪಟ್ಟವ್ರಿಗೆ ಗಮನಕ್ಕೆ ತಂದು ಅದನ್ನು ಪರಿಹಾರ ಮಾಡಿಕೊಡ್ತೀರ ಅಂತೇಳಿ ನಂಬಿವಿ ನಿಮ್ಮನ್ನ ಎಷ್ಟ ಮಧ್ಯೆ.
Okay okay sir, okay sir, ತಮ್ಮ
ನಮ್ಮ ಹೆಸರು ರಾಮನಾಯ್ಕ ಅಂತ ಹೇಳಿ.
Okay, thank you.
Ram.
P D ಅವ್ರಿಗೆ ನೀವು ಹೇಳಿದ್ರಿ ನಮ್ಮ ಶಾಲೆಯೊಳಗೆ ನೀರಿಲ್ಲ, ಸೊ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ, ಈಗ ಎಪ್ಪತ್ತು ಪರ್ಸೆಂಟ್ ನಾವು ಖರ್ಚು ಮಾಡ್ತೀವಿ ಅಂತೇಳಿ ಶಿಕ್ಷಕರು ಹೇಳಿದ್ರು ತಮ್ಮ ಶಿಕ್ಷಕರೊಬ್ರು.
ಹ್ಞೂ.
ಈಗ ಉಳ್ಕೆದ್ದು ಇಲ್ಲಿ ಶಾಲಿ ಮಟ್ಟಾರ ನೀರು ತಂದು ಕೊಡ್ರಿ ಅಂತ ಹೇಳಿದ್ರು. ಸೊ ಅದಕ್ಕೆಲ್ಲ ಪಿ ಡಿ ಒ ಈಗಿನ ಪಿ ಡಿ ಒ ಏನಂದ್ರಿ?
ಈಗಿನ ಪಿಡಿಒ ಎಲ್ಲಾ ಸ ಮಾಡಿ ಕೊಡ್ತೀನಿ ಅಂತ ಅಂತಾರ್ರಿ ಎಲ್ಲಾರು. ನಾವು ಹೋಗ್ತೀವಿ, ಲೆಟರ್ ಬರ್ದ್ ಕೊಟ್ಟೇವಿ, ಎಲ್ಲಾ ಮಾಡೇವಿ. ಆದ್ರೆ ಅವರು ಅಷ್ಟ ನಮ್ಗ ಏನು ರೆಸ್ಪಾಂಡ್ ಮಾಡೋದಿಲ್ಲ, ಅಲ್ಲಿ ಹೋದ್ರು ಹಚ್ಕೊಳೋದಿಲ್ಲ. ಮತ್ತ ನಾವು ಪೈಪ್ ಲೈನ್ ಮಾಡ್ಕೊಡು ಅಂತಂದೀವ್ರಿ. ಇಲ್ಲೇ ಪೈಪ್ ಲೈನ್ ಐತಿ, ಅಲ್ಲಿಂತ್ರ ಪೈಪ್ ಲೈನ್ ಮಾಡಿ ಹಾಕಿ ನಮ್ ಮಕ್ಕಳಿಗೆ ನೀರಿನ ವ್ಯವಸ್ಥೆ ಮಾಡ್ಕೊಡು ಅಂತಂದ್ರ ಅವ್ರೇನು ಹೂ ಅಂತಾರ, ಮಾಡೋದೇ ಇಲ್ಲ. ಅದಕ್ಕಾಗಿ ನಾವು ಮೇಲೆ ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡ್ಬೇಕಂತ ಹೇಳ್ತಾ ಇದ್ದೀವಿ.
ವೀಕ್ಷಕ ಪ್ರಭುಗಳ, ಇವತ್ತು ನಾವು ಬೆನ್ನೂರು ಪಂಚಾಯಿತಿಯ ಎದುರುಗಡೆ ಇರುವಂಥದ್ದು. ಸೊ ಒಳಗಡೆ ಪಿ ಡಿ ಒ ಸಾಹೇಬ್ರಿದ್ದಾರೆ. ಸೊ ಪಿ ಡಿ ಎಫ್ ಸಾಹೇಬ್ರನ್ನ ಮಾತನಾಡ್ಸೋಣ. ಸೊ ಇಲ್ಲಿ ಮುಖ್ಯವಾಗಿ ಪ್ರಾಥಮಿಕ ಶಾಲೆಗೆ ನೀರಿನ ಸಮಸ್ಯೆ ಕುರಿತಾಗಿ ನಾವು ಬಂದಿರುವಂಥದ್ದು. ಸೊ ನೀರಿನ ಸಮಸ್ಯೆ ಬಗ್ಗೆ ಪಿ ಡಿ ಅವರು ಏನು ಉತ್ತರವನ್ನು ಕೊಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡೋಣ.
ಬರ್ರಿ. ನಮಸ್ಕಾರ.
ಸರ್, ಈಗ ಮುಖ್ಯವಾಗಿ ನೀರಿನ ಸಮಸ್ಯೆ ಇರುವಂಥದ್ದು ಪ್ರೈಮರಿ ಸ್ಕೂಲಲ್ಲಿ. ಯಾಕಂದ್ರೆ ಕಳೆದ ನಾಲ್ಕು ವರ್ಷಗಳಿಂದ ಪಿ ಡಿ ಒಗಳು ಚೇಂಜ್ ಆದ್ರೂ ಸಹ ಅವರು ಅರ್ಜಿಯನ್ನು ಕೊಡ್ತಾನೆ ಇದ್ದಾರಂತೆ. ಆದರೆ ಯಾವುದೇ ರೀತಿಯಾದಂತಹ ರಿಪ್ಲೈ ಅವ್ರಿಗೆ ಹೋಗಿಲ್ಲ. ಅಂದರೆ ಈಗ ಅವರೊಂದು ಆರೋಪ ಶಿಕ್ಷಕರದ್ದು ಏನಂತಂದ್ರೆ, ಇಲ್ಲಿ ಯಾವುದೇ ಪಿ ಡಿ ಒ ಬಂದರೂ ನಮಗೆ ಸರಿಯಾದಂಥ ಸಕಾರಾತ್ಮಕವಾಗಿ ಸ್ಪಂದಿಸ್ತಿಲ್ಲ ಅನ್ನುವಂತಹ ಮಾತುಗಳು. ಸೊ ಏನ್ ಹೇಳ್ತೀರಿ ಸರ್, ಅದಕ್ಕೆ ಆದಷ್ಟು ಬೇಗ ಯಾವ ಕ್ರಮಗಳನ್ನ ತೆಗೆದುಕೊಳ್ತೀರಿ ಅಂತ?
ಈಗ ನಾನು ಈಗ ಬಂದೀನಿ ರೀ. ಬಂದಾಗ ಮೊನ್ನೆ ಗ್ರಾಮ ಸಭೆ ಕರೀತೀನಿ ರೀ. ಅವಾಗ ಅವರು ಸರು ಬಂದಿದ್ದರು ರೀ. ಬಂದಾಗ ನಾನು ಒಂದು ಕ್ರಿಯೋಜನೆ ಮಾಡ್ತೀನಿ ಹದಿನೈದು ಹಣಕಾಸು ರೀ, ಅದ್ರಾಗ ಹಾಕಿ ಕೊಡ್ತೀನಿ ಅಂತ ಹೇಳೀನಿ ರೀ. ಇದಕ್ಕಿಂತ ಮೊದಲು ಏನೈತೆ ರೀ, ನಾ ಬಂದ ಒಂದು ಇಲ್ಲೇ ಬೋರು ಖಾಲಿ ಇತ್ತು ರೀ. ಅದಕ್ಕೆ ಅದು ಫ್ಲಶಿಂಗ್ ಮಿಷಿನ್ ತರಿಸಿ ಹೊಸ ಮೋಟ್ರ್ ಹಾಕಿಸಿ ಅಲ್ಲೇ ಒಚ್ಸಿದೀನಿ ರೀ. ಆದ್ರೆ ಅವ್ರು ಏನಂತಾರೆ ರೀ, ನಮಗೊಂದು ಸಿಂಟ್ಯಾಕ್ಸ್ ಗೇರ್ಸ್ ಅಂತ ಅಂತಾರೆ ರೀ. ಅದಕ್ಕೆ ಅದಕ್ಕೊಂದು ಬೇರೆ ಪೋಣ ಇಂಚಿದ್ರಾಗಲಿ ಒಂದು ಇಂಚಿದ್ರಾಗಲಿ ಡೈರೆಕ್ಟ್ ಕೊಡಿಸಿ ಅದು ನೀರು ಕೊಡುವಂಗೆ ನಾ ಇದು ಮಾಡ್ತೇನೆ.
ಈಗ ಸರ್ ಅವರು ಅಲ್ಲಿ ಬ ಹೆಡ್ಮಾಸ್ಟರ್ ಏನು ಹೇಳ್ಯಾರ ಅಂತಂದ್ರೆ, ಸುಮಾರು ಎಪ್ಪತ್ತು ಪರ್ಸೆಂಟ್ ನಾವು ಖರ್ಚು ಮಾಡ್ತೀವಿ, ಕೇವಲ ನೀವು ಆ ಗೇಟ್ನವರೆಗೂ ಪೈಪ್ಲೈನ್ ಮಾಡಿಕೊಟ್ರೆ ಸಾಕು, ಉಳಿದ ನಾವು ಖರ್ಚು ಒಂದು ಶಾಲೆ ಅನುದಾನ ಏನಿರುತ್ತಲ್ಲ ಆ ಅನುದಾನ ಹಾಕಿ ಮಾಡ್ತೀವಿ ಅಂತ ಹೇಳಿದ್ರು.
ಇಲ್ಲ, ಇಷ್ಟಿಲ್ಲ, ನಾವು ಪೂರಾ ಮಾಡ್ತೀವಿ ಅದನ್ನು.
ಓಕೆ ಓಕೆ ಹಾಂ ಸರಿ ಸರಿ.
ನಾವು ವಿಚಾರ ಮಾಡೀವಿ ಈಗ ನಮ್ಮ ಕಮಿಟಿಯವರು ನಾವು ಕೂಡಿ ವಿಚಾರ ಮಾಡೀವಿ, ಅದನ್ನು ಪೂರಾ ಮಾಡ್ಕೊಡ್ತೀವಿ, ಪೂರಾ ಮಾಡ್ಕೊಡ್ತೀವಿ.
ಪೂರ ಮಾಡಿದ್ರೆ ಇನ್ನೂ ಸಂತೋಷ ಸರ್, ಯಾಕಂತಂದ್ರೆ
ನಾ ಎಲ್ಲ ವಿಚಾರ ಮಾಡೀನಿ ರೀ ಮೊನ್ನೆ ಸಭಾದೊಳಗೆ, ಅದು ಏಟಾಗತ್ತೆ ಎಂತಾಗತ್ತೆ ಎಲ್ಲ ವಿಚಾರ ಮಾಡಿ ಮಾಡಿದ್ರಿ. ನಾವು ಈ ದಿವ್ಸ ಬಿಡೋಕೆ ಕಾರಣ ನಾ ಬಂದಾಲಿಂದ ಅಂದ್ರೆ ಅದು ಮೊನ್ನೆ ಶಾಸಕರ ಫಂಡ್ನ್ಯಾಗ ಹಾಕ್ಯಾರ ಅಂತೇಳಿ ಅಂತಾರೆ ಆ ಮೋಟ್ರ್ ಅದನ್ನೆಲ್ಲ ರೀ, ಅದ್ರ ಸಂಬಂಧ ಡಿಲೇ ಆಗೈತೆ. ಆದ್ರೆ ಅದು ಏನೂ ನೋಡೋಂಗಿಲ್ಲ. ನಾನು ನಾನು ಇದ್ರಾಗ ಪಂಚಾಯತಿಯಿಂದ ಮಾಡಿಸ್ತೀನಿ.
ಸರ್ ಇನ್ನೂ ಎಷ್ಟು ತಿಂಗಳುಗಳಾಗಬಹುದು ಅಂತ?
ಇನ್ನೊಂದು ಎರಡು ತಿಂಗಳದಾಗ ಆಗುತ್ತೆ.
ಎರಡು ತಿಂಗಳಲ್ಲಿ ಆಗ್ತದೆ.
Okay sir, okay sir. ನಂತರ ಆ ಪ್ರಾಜೆಕ್ಟ್ ಕಂಪ್ಲೀಟ್ ಆದಾಗ ಮತ್ತೊಮ್ಮೆ ಬಂದು ಒಂದು ವರದಿಯನ್ನು ಮಾಡ್ತೇವೆ. ಸೊ ನಿಮಗೆ ಒಂದು ಶ್- ಆವಾಗ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ ಸರ್. ನಮಸ್ಕಾರ ಸರ್, ನಮಸ್ಕಾರ. Thank you very much. Bennur ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಸೊ ಈ ನೀರಿನ ಸಮಸ್ಯೆ ಕಳೆದ ನಾಲ್ಕು ವರ್ಷಗಳಿಂದ ಇದೆ ಶಾಲೆಯಲ್ಲಿ. ಸೊ ಅದಕ್ಕೆ ಆ, ಅನೇಕ ಕ್ರಿಯಾ ಯೋಜನೆಗಳನ್ನು ಸಹ ಸಿದ್ಧಪಡಿಸಿದ್ದೇವೆ. ಸೊ ಹದಿನೈದನೇ ಹಣಕಾಸಿನ ನಂತರ ಅದರಲ್ಲಿ ನಾನು ಮಾಡ್ಕೊಡ್ತೇನೆ ಅಂತ ಹೇಳಿ ಪಿ ಡಿ ಅವರು ಈಗಾಗಲೇ ಆಶ್ವಾಸನೆ ಕೊಟ್ಟಿರುವಂಥದ್ದು. ಸೊ ಅಧ್ಯಕ್ಷರಿದ್ದಾರೆ ನಮ್ಮ ಜೊತೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಕಳೆದ ನಾಲ್ಕು ವರ್ಷಗಳಿಂದ ಅರ್ಜಿಯನ್ನ ಕೊಡ್ತಾ ಇದ್ದಾರಂತೆ ಪಟ್ ನಮ್ಮ ಪಂಚಾಯಿತಿಗೆ. ಸೊ ಈಗ ಅಷ್ಟಾದ್ರೂ ನೀವು ಅವ್ರ ಬಗ್ಗೆ ಒಂದಿಷ್ಟು ಕಾಳಜಿ ವಹಿಸಿಲ್ಲ ಅಂತಕ್ಕಂಥದ್ದು ಒಂದು ಆರೋಪ. ಸೊ ಅದಕ್ಕೆ ಏನ್ ಹೇಳ್ತೀರಿ ಸರ್? ಇನ್ನು ಸ- ಜಲ್ದಿ ಬಗೆಹರಿಸ್ತೀರಾ ಹೇಗೆ?
ಸರ್ ಏನಿಲ್ಲ, ಈಗ ಮೊನ್ನೆ ಗ್ರಾಮ ಸಭೆದೊಳಗೆ ಸರ್ ಬಂದಿದ್ರು, ಕರ್ಸಿದ್ದೇವೆ. ಅದ್ರೊಳಗೆ ಅವ್ರಿಗೆ ಭರವಸೆ ಕೊಟ್ಟು ಅವ್ರಿಗೆ ಈಗ ಮೀಟಿಂಗ್ ಐತೆ ಹದಿನೈದು ಹಣಕಾಸು, ಅದಕ್ಕೆ ದುಡ್ಡು ತೆಗೆದಿಟ್ಟು ಪೈಪ್ಲೈನ್ ಮಾಡಿಸುವಂತ ವ್ಯವಸ್ಥೆ ಮಾಡ್ತೇವೆ.
ಅದೇ ಸರ್, ಈಗ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅಂತ ಸುಮಾರು ನಾಲ್ಕು ವರ್ಷಗಳಿಂದ ಈ ತರ ಮಾಡ್ತಿರುವಂತ.
ಸರ್ ನಮ್ಮ ಅದು ನಾಲ್ಕು ವರ್ಷ ಇರ್ಬೋದು ಸರ್. ಈಗ ನಮಗೆ ಗೊತ್ತಾಗಿದ್ದು ಈಗ ಈಗ ಮೊನ್ನೆ ಮೀಟಿಂಗ್ನೊಳಗೆ ಸರ್ ಬಂದಾಗ. ಅದಕ್ಕೆ ಮೊದಲ ನಮಗೆ ಶೌಚಾಲಯ ಬೇಕಂದ್ರೆ ಒಂದು ಹೈಟೆಕ್ ಶೌಚಾಲಯ ಕಟ್ಟೋ ಸ್ಟಾರ್ಟ್ ಐತ್ರಿ ಈಗ ಅಲ್ಲಿ.
ಓಕೆ,
ಮತ್ತು ಕಂಪೌಂಡ್ ಮೊನ್ನೆ ಎನ್ ಆರ್ ಜಿ ಕ್ರಿಯೋಜನೊಳಗೆ ಇಟ್ಕೊಂಡಿವ್ರಿ. ಅದಕ್ಕೆ ಆ ಸಾಲಿಗೆ ಏನು ಬೇಕು ಅದು ನೀರಿನ ಒಂದು ಹದಿನೈದು ಹಣಕಾಸು ಸುದ್ದಿ ಮಾಡಿ ಕೊಡ್ತೇವೆ.
ಸರಿ ಸರಿ ಓಕೆ ಓಕೆ ಸರ್. ಅಂದ್ರೆ ಈಗ ಅಲ್ಲಿ ಶಿಕ್ಷಕರು ಹೇಳುವಂಥದ್ದು ಏನಂದ್ರೆ, ಈಗ ಕಲೀಲಿಕ್ಕೆ ಎಲ್ಲ ತರ ಸೌಕರ್ಯಗಳಿದೆ. ಸೊ ಶಾಲೆ ಅಂದಮೇಲೆ ಎಲ್ಲ ತರ ವ್ಯವಸ್ಥೆ ಇದೆ. ಆದ್ರೆ ಅಟ್ಲೀಸ್ಟ್ ಕುಡಿಯೋಕೆ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥ ಒಂದು ನೀರು ಇದ್ರೆ ಒಂದೆಲ್ಲ ಒಳ್ಳೇದಾಗುತ್ತೆ. ಸೊ ಊರಿನ ಜನ ಸಹ ಒಳ್ಳೆಯವರು, ಆದ್ರೆ ಯಾಕೆ ಈ ತರ ನಿರ್ಲಕ್ಷ್ಯ ಮಾಡಿದಾರೋ ಅಂತ.
ಅದು ಯಾಕಾಗೈತೆ ಸರ್, ಮೊದಲಿದ್ದು ಪಿ ಡಿ ಅವ್ರು ಇದ್ರು ಅವ್ರಿದ್ರು ಈಗ ನಾವು ಬಂದು ಮೊನ್ನೆ ಗಮನಕ್ಕೆ ಬಂದಿ ಅಂತ ಅದು ಮಾಡಿಕೊಡ್ತೇವೆ ಅಂತ ಹೇಳಿವ್ರಿ.
ಓಕೆ ಸರ್,
ಇನ್ನೊಂದು ವಾರದೊಳಗೆ ಅವ್ರು ನೀರು ಇದು ಮಾಡಿಕೊಡೋಕೆ ವ್ಯವಸ್ಥೆ ಮಾಡ್ತೇವೆ.
ಓಕೆ ಸರ್. ಈಗ ನಾವು ನಮ್ಮ ಕೆ ಟಿ ಟಿವಿಯಿಂದ ನಾವು ನಿಮ್ಮನ್ನ ನಂಬಿದ್ದೀವಿ. ಸೊ ಆದಷ್ಟು ಬೇಗ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಿ ಸರ್.
ಆಯ್ತು ಸರ್. ಇಲ್ಲ ಇಲ್ಲ ಸರ್, ಮಾಡ್ಕೊಡ್ತೀವಿ. ಅಲ್ಲ, ನೀವು ಮಾಡಿದ್ದು ಒಳ್ಳೇದ್ರಿ.
ಓಕೆ ಓಕೆ
ಆದ್ರೆ ನಮ್ಗೆ ಹೆಚ್ಚಿಗೆ ಮತ್ತೆ ಜಾಬ್ ತಂದು ಕೊಟ್ಟಂತ ವ್ಯವಸ್ಥೆ ಆಗುತ್ತೆ, ಮಾಡಿಕೊಡ್ತೀವಿ ಸರ್.
okay sir, ಓಕೆ ಸರ್.
ಏನು
ಆದಷ್ಟು ಬೇಗ ಅದನ್ನ ಪೂರ್ಣಗೊಳಿಸಿ ಮತ್ತೊಂದು ಸಾರಿ ಅದು ಆದಾಗ ಬಂದು ಮತ್ತೊಂದು ಅಭಿನಂದನೆಯನ್ನು.
ಇಲ್ಲ, ನಮಸ್ತೆ.
ನಮಸ್ಕಾರ. Thank you sir, thank you very much. D D P ಅವರ ಗಮನಕ್ಕೂ ನಾವು ಕೆ ಟಿ ಟಿವಿಯಿಂದ ತರ್ತೇವೆ. ಆದಷ್ಟು ಬೇಗ ಈ ಶಾಲೆಗೆ ನೀರನ್ನ ಒದಗಿಸಿಕೊಡುವಂತಹ ಒಂದು ಗುರುತರ ಜವಾಬ್ದಾರಿಯನ್ನ ಕೆ ಟಿ ಟಿವಿ ತೆಗೆದುಕೊಳ್ಳುತ್ತೆ. ಸೊ ನಮ್ಮ ಕೆ ಟಿ ಟಿವಿ ಅಂದ್ರೇನೆ ಹಾಗೆ investigativjournalism ಅಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸುತ್ತೆ. ಒಂದು ರಹಸ್ಯ ಕಾರ್ಯಾಚರಣೆಯಲ್ಲೂ ಸಹ ಅಷ್ಟೊಂದು ಪ್ರಮುಖವಾಗಿರ್ತಕ್ಕಂತಹ ಕಾರ್ಯಾಚರಣೆಯನ್ನ ಮಾಡುತ್ತೆ. ಸೊ ಈ ಹಿಂದೆ ಕೆ ಟಿ ಟಿವಿ ಅನೇಕ ರೋಚಕವಾಗಿರ್ತಕ್ಕಂತಹ ಸಂದರ್ಶನಗಳನ್ನ ಮಾಡೋದ್ರ ಜೊತೆಗೇನೆ ಅನೇಕ ರೀತಿಯಾದಂತಹ ಭ್ರಷ್ಟಾಚಾರ ನಿರ್ಮೂಲನ ಕೆಲಸಗಳನ್ನು ಸಹ ಮಾಡಿದೆ. ಸೊ ಭ್ರಷ್ಟ ರಾಜಕಾರಣಿಗಳಾಗ್ಲಿ ಅಥವಾ ಭ್ರಷ್ಟ ಅಧಿಕಾರಿಗಳಾಗ್ಲಿ ಅವರ ಬಣ್ಣ ಬಯಲು ಮಾಡುವಂತಹ ಒಂದು ಯೋಜನೆಯನ್ನ ಕೆ ಟಿ ಟಿವಿ ಹಮ್ಮಿಕೊಳ್ತಾ ಇದೆ.